ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಮೇಡಮ್, ನಿಮ್ಮ ಬಿಳಿ ಬಣ್ಣದ ಮೈಗೆ ಈ ಬ್ಲ್ಯಾಕ್ ಕಲರ್ ತುಂಬಾ ಚೆನ್ನಾಗಿ ಒಪ್ಪುತ್ತೆ. ನಿಮ್ಮನ್ನು ಈ ಸೀರೆಯಲ್ಲಿ ನೋಡಿದರೆ ಸಾಮ್ರಾಟ್ ಸರ್ ನಿಂತಲ್ಲೇ ಕಳೆದೋಗ್ತಾರೆ ಅಷ್ಟೆ. ಅಷ್ಟು ಸುಂದರವಾಗಿ ಕಾಣ್ತಾ ಇದ್ದೀರಾ ಗೊತ್ತಾ ಎಂದು ಸಿರಿಯನ್ನು ನೋಡಿ ಹೇಳುತ್ತಿದ್ದಳು ವೈಶಾಲಿ. ಸಾಮ್ರಾಟ್ ಸಂಜೆ ಪಾರ್ಟಿ ಇದೆ, ಬೇಗ ರೆಡಿಯಾಗು ಎಂದು ಹೇಳಿದ್ದರಿಂದ ಬ್ಲ್ಯಾಕ್ ಕಲರ್ನ ಫ್ಯಾನ್ಸಿ ಸೀರೆ ಉಟ್ಟು ರೆಡಿಯಾಗುತ್ತಿದ್ದಳು ಸಿರಿ. ಅವಳ ಸಹಾಯಕ್ಕೆ ವೈಶಾಲಿ ನಿಂತಿದ್ದಳು. ವೈಶಾಲಿಯ ಮಾತು ಕೇಳಿ ಮುಗುಳು ನಕ್ಕ ಸಿರಿ ತನ್ನ ಕೆಲಸವನ್ನು ಮುಂದುವರಿಸಿದಳು. ಮೇಡಮ್, ಇನ್ನೇನು ನೀವು ರೆಡಿಯಾದ್ರಲ್ಲ, ಹಾಗಿದ್ರೆ ನಾನು ಮನೆಗೆ ಹೋಗ್ಲಾ? ಇವತ್ತು ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋದು ಇತ್ತು, ಅದಕ್ಕೆ ಬೇಗ ಹೋಗ್ತೀನಿ ಎಂದು ಅವಳ ಬಳಿ ಪರ್ಮಿಷನ್ ಕೇಳಿದಳು. ಹೌದಾ, ಹಾಗಿದ್ರೆ ಪರವಾಗಿಲ್ಲ, ನೀನು ಹೋಗು, ಇನ್ನು ಸ್ವಲ್ಪ ಅಷ್ಟೇ ರೆಡಿಯಾಗೋದು ಬಾಕಿ ಇದೆ, ನಾನು ಮ್ಯಾನೇಜ್ ಮಾಡ್ಕೋತೀನಿ ಎಂದು ವೈಶಾಲಿಗೆ ಮನೆಗೆ ಹೋಗಲು ಪರ್ಮಿಷನ್ ಕೊಟ್ಟಳು. ಸ್ವಲ್ಪ ಸಮಯದ ನಂತರ ಪೂರ್ತಿ ರೆಡಿಯಾಗಿ ಎದ್ದು ನಿಂತವಳಿಗೆ ತನ್ನ ಬ್ಲೌಸ್ನ ಹಿಂದೆ ಕಟ್ಟಿರುವ ದಾರ ಬಿಚ್ಚಿಕೊಂಡಿರುವ ಹಾಗೆ ಅನ್ನಿಸಿದಾಗ ಕನ್ನಡಿಯಲ್ಲಿ ನೋಡಿಕೊಂಡಳು. ಈ ವೈಶಾಲಿ ಒಬ್ಬಳು ಮಾಡೋ ಕೆಲಸನ ಸರಿಯಾಗಿ ಮಾಡಿ ಅಭ್ಯಾಸನೇ ಇಲ್ಲ ಅನಿಸುತ್ತೆ ಇವಳಿಗೆ, ಎಷ್ಟು ಬೇಗ ಬಿಟ್ಟೋ ಬಿಚ್ಚೋಗಿದೆ ನೋಡು ಎಂದು ಗೊಣಗಿಕೊಂಡೇ ದಾರ ಕಟ್ಟಿಕೊಳ್ಳಲು ಪ್ರಯತ್ನ ಮಾಡುತ್ತಿದ್ದಳು. ಆದರೆ ಸರಿಯಾಗಿ ಕಟ್ಟಲು ಅವಳಿಂದ ಸಾಧ್ಯ ಆಗುತ್ತಿರಲಿಲ್ಲ. ಅಷ್ಟರಲ್ಲಿ ಹೊರಗೆ ಹೋಗಿದ್ದ ಸಾಮ್ರಾಟ್ ಅವಳು ರೆಡಿಯಾದಳ ಎಂದು ನೋಡಲು ರೂಮಿನ ಒಳಗೆ ಬಂದ. ಸಾಮ್ರಾಟ್ಗೆ ಅವಳು ಕನ್ನಡಿಯ ಮುಂದೆ ನಿಂತುಕೊಂಡು ಬ್ಲೌಸ್ನ ಹಿಂದೆ ಇದ್ದ ದಾರವನ್ನು ಕಟ್ಟಲು ಕೈಯನ್ನು ಮೇಲೆ ಕೆಳಗೆ ಮಾಡುತ್ತಾ ಸರ್ಕಸ್ ಮಾಡುತ್ತಿದ್ದವಳನ್ನು ನೋಡಿ ನಿಟ್ಟುಸಿರು ಬಿಟ್ಟವನು, ಅದೊಂದು ದಾರಾನ ಇಷ್ಟೊಂದು ಸರ್ಕಸ್ ಮಾಡಿ ಕಟ್ಟಿಕೊಳ್ಳೋ ಕೆಲಸ ಯಾಕೆ ಬೇಕು? ಕೈಗೆ ಎಟಕದೇ ಇರೋ ಕಡೆ ಎಲ್ಲ ದಾರ ಹಿಡಿಸಿ ಆಮೇಲೆ ಈ ಥರ ಕಷ್ಟಪಡೋದು ಯಾಕೆ? ಅದರ ಬದಲು ಈಸಿಯಾಗಿ ಕಟ್ಟಿಕೊಳ್ಳೋ ಹಾಗೆ ಮುಂದೆ ಎಲ್ಲಾದರೂ ಹಿಡಿಸಬೇಕು ತಾನೇ ಎಂದು ತನ್ನಲ್ಲೇ ಗೊಣಗಿಕೊಂಡು ಸೀದಾ ಅವಳ ಬಳಿಗೆ ನಡೆದನು.
ಅವಳ ಹತ್ತಿರ ಬಂದು ನಿಂತು, ಏಯ್ ಇಡಿಯಟ್ ಸಿರಿ, ಇರು ಸ್ವಲ್ಪ, ನಾನೇ ಕಟ್ಟುತ್ತೀನಿ. ನೀನೇ ಕಟ್ಟಿಕೊಳ್ಳೋವರೆಗೂ ಕಾಯುತ್ತಾ ಕೂತರೆ ಪಾರ್ಟಿ ಮುಗಿದು ಎಲ್ಲರೂ ಮನೆಗೆ ವಾಪಸ್ ಹೋದರೂ ನಿನ್ನದು ದಾರ ಕಟ್ಟಿಕೊಂಡು ಮುಗಿದಿರೋಲ್ಲ ಅನ್ಸುತ್ತೆ ಎಂದು ರೇಗುತ್ತಲೇ ಅವಳಿಗೆ ದಾರ ಕಟ್ಟಲು ಮುಂದಾದನು. ಸಾಮ್ರಾಟ್, ನೀವು ಯಾವಾಗ ಬಂದ್ರಿ ಎಂದು ಕೇಳುತ್ತಾ ಹಿಂದೆ ತಿರುಗಲು ಹೋದವಳನ್ನು ತಡೆದು, ಸ್ವಲ್ಪ ಸುಮ್ಮನೆ ನಿಲ್ಲು ಎಂದು ಹೇಳಿ ದಾರ ಕಟ್ಟುತ್ತಿದ್ದರೆ ಕನ್ನಡಿಯಲ್ಲಿ ಕಾಣುತ್ತಿದ್ದ ಸಾಮ್ರಾಟ್ನನ್ನೇ ಆಶ್ಚರ್ಯದಿಂದ ನೋಡುತ್ತಿದ್ದಳು ಸಿರಿ. ಸಾಮ್ರಾಟ್ ತನಗೆ ಹೆಲ್ಪ್ ಮಾಡುತ್ತಿದ್ದಾನೆ ಎನ್ನುವುದನ್ನು ಈಗಲೂ ಅವಳಿಂದ ನಂಬಲು ಆಗುತ್ತಿರಲಿಲ್ಲ. ಬೆನ್ನಿನ ಮೇಲೆ ಅವನ ಕೈ ಬೆರಳುಗಳು ಹರಿದಾಡುತ್ತಿದ್ದರೆ ಒಂದು ರೀತಿ ಕಚಗುಳಿ ಇಟ್ಟ ಹಾಗೆ ಆಗು ಆಗಿ ನಗುತ್ತಿದ್ದಳು. ದಾರ ಕಟ್ಟಿ ಮುಗಿಸಿ ಕನ್ನಡಿಯಲ್ಲಿ ಕಾಣುತ್ತಿದ್ದ ಸಿರಿಯನ್ನು ನೋಡಿ ವೈಶಾಲಿ ಹೇಳಿದ ಹಾಗೆ ಕಳೆದು ಹೋಗಿದ್ದನು ಸಾಮ್ರಾಟ್. ಆ ಬ್ಲ್ಯಾಕ್ ಕಲರ್ನ ಸ್ಯಾರಿಯಲ್ಲಿ ನಿಜಕ್ಕೂ ತುಂಬಾನೇ ಚೆನ್ನಾಗಿ ಕಾಣುತ್ತಿದ್ದಳು. ಅದರಲ್ಲಿಯೂ ಇಂದು ಪಾರ್ಟಿಗೆ ಹೋಗಬೇಕು ಎಂದು ಎಂದಿಗಿಂತ ತುಸು ಹೆಚ್ಚೇ ರೆಡಿಯಾಗಿದ್ದವಳಿಂದ ಕಣ್ಣು ಕೀಳಲು ಕಷ್ಟವಾಗುತ್ತಿತ್ತು ಅವನಿಗೆ. ಅವನು ಹಾಗೆ ತನ್ನನ್ನೇ ಕಣ್ಣು ಮಿಟುಕಸದೆ ಮಿಟುಕಿಸದೆ ನೋಡುತ್ತಿರುವುದನ್ನು ನೋಡಿದ ಸಿರಿಗೆ ತಾನು ಇಷ್ಟು ಸಮಯ ತೆಗೆದುಕೊಂಡು ರೆಡಿಯಾಗಿದ್ದಕ್ಕೂ ಸಾರ್ಥಕವಾಯಿತು ಎನ್ನಿಸಿ ಮುಗುಳು ನಕ್ಕು, ಸಾಮ್ರಾಟ್ ಎಂದು ಅವನನ್ನು ಕೂಗಿ ಎಚ್ಚರಿಸಿದಳು. ಅವಳ ಕೂಗಿಗೆ ವಾಸ್ತವಕ್ಕೆ ಬಂದವನು ಏನು ಎನ್ನುವ ಹಾಗೆ ನೋಡಿದನು. ನಾನು ಅವತ್ತು ಕೇಳಿದ ಪ್ರಶ್ನೆಗೆ ಇನ್ನೂ ನಿಮ್ಮಿಂದ ಉತ್ತರ ಬರಲೇ ಇಲ್ಲ ಎಂದು ತಲೆ ತಗ್ಗಿಸಿ ನೆಲ ನೋಡುತ್ತಾ ಕೇಳಿದಳು. ಯಾವ ಪ್ರಶ್ನೆ? ಅರ್ಥವಾಗದೆ ಕೇಳಿದ. ಅದೇ ಸಾಮ್ರಾಟ್, ನಾನು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ ಕೇಳಿದ್ದಕ್ಕೆ ನನಗೆ ಸಮಯ ಬೇಕು ಅಂತ ಕೇಳಿದ್ರಿ. ಆ ವಿಷಯದ ಬಗ್ಗೆ ಕೇಳ್ತಾ ಇದ್ದೀನಿ. ಹೇಳಿ ಸಾಮ್ರಾಟ್, ನಿಮಗೂ ನಾನು ಅಂದರೆ ಇಷ್ಟನಾ ಎಂದು ಅತಿ ಮೃದು ಹಾಗೂ ಮೆಲು ಧ್ವನಿಯಲ್ಲಿ ಕೇಳಿದಳು. ಇಲ್ಲ ಸಿರಿ, ನನಗಿನ್ನೂ ಸರಿಯಾಗಿ ಕ್ಲಾರಿಟಿ ಸಿಕ್ಕಿಲ್ಲ, ನನಗೆ ಇನ್ನೂ ಸಮಯ ಬೇಕು ಎಂದವನ ಮಾತು ಕೇಳಿ ತಲೆ ಎತ್ತಿ ಅವನ ಮುಖವನ್ನು ನೋಡುತ್ತಾಳೆ. ಆದರೆ ಅವನ ಎಕ್ಸ್ಪ್ರೆಷನ್ಲೆಸ್ ಆಗಿದ್ದ ಮುಖದಲ್ಲಿ ಅವನ ಮನಸ್ಸನ್ನು ತಿಳಿಯಲು ಸಾಧ್ಯವಾಗಲಿಲ್ಲ. ಆಗ ಬೇಸರದಿಂದ ನಿಟ್ಟುಸಿರು ಬಿಟ್ಟವಳು, ಸರಿ, ಕೆಳಗೆ ವೇಟ್ ಮಾಡ್ತಾ ಇರಿ ಇರ್ತೀನಿ, ನೀವು ಬೇಗ ಬನ್ನಿ ಎಂದಷ್ಟೇ ಹೇಳಿ ರೂಮಿಂದ ಹೊರಗೆ ಹೋದಳು. ಹತ್ತು ಹದಿನೈದು ನಿಮಿಷಗಳ ಬಳಿಕ ಫ್ರೆಶ್ ಆಗಿ ಬಂದ ಸಾಮ್ರಾಟ್ ಕೂಡ ಅವಳ ಜೊತೆ ಹೊರಟನು.
ಕಾರ್ನಿಂದ ಇಳಿದು ಪಾರ್ಟಿ ಹಾಲ್ಗೆ ಎಂಟರ್ ಆಗುತ್ತಿದ್ದ ಹಾಗೆ ಸಿರಿ ಸಾಮ್ರಾಟ್ನನ್ನು ನಾಲ್ಕು ಹೆಜ್ಜೆಯ ಅಂತರದಲ್ಲಿ ಹಿಂಬಾಲಿಸಿದಳು. ಕಾರಣ ಅವನಿನ್ನೂ ಅವಳನ್ನು ಹೆಂಡತಿ ಎಂದು ಲೋಕದ ಮುಂದೆ ಪರಿಚಯ ಮಾಡಿಸಿಕೊಡದಿದ್ದರಿಂದ. ಲೋಕದ ಮುಂದೆ ಪರಿಚಯ ಮಾಡಿಸಿಕೊಡದಿದ್ದರಿಂದ ಜೊತೆಯಲ್ಲಿ ನಡೆದು ಇವರು ಯಾರು ಎಂದು ಯಾರಾದರೂ ಕೇಳಿದರೆ ಉತ್ತರ ಕೊಡೋಕೆ ಸಾಮ್ರಾಟ್ಗೆ ಕಷ್ಟವಾಗಬಾರದು ಎಂದು ಮೊದಲೇ ಯೋಚನೆ ಮಾಡಿ ಹಾಗೆ ಅವನಿಂದ ಸ್ವಲ್ಪ ದೂರದಲ್ಲಿ ಬರುತ್ತಿದ್ದಳು. ಅಲ್ಲಿ ನೆರೆದಿದ್ದ ಕೆಲವು ಜನಗಳು ಸಾಮ್ರಾಟ್ನನ್ನು ನೋಡುತ್ತಿದ್ದ ಹಾಗೆ ಅವನನ್ನು ಮಾತನಾಡಿಸಲು ಹಾಗೂ ಸೆಲ್ಫಿ ತೆಗೆದುಕೊಳ್ಳಲು ಓಡಿ ಬಂದಿದ್ದರು. ಅದನ್ನು ನೋಡಿದ ಸಾಮ್ರಾಟ್ ತನ್ನ ಹಣೆ ತೀಡಿಕೊಂಡಿದ್ದ. ಎಲ್ಲಿ ಹೋದರೂ ಇವರುಗಳ ಕಾಟ ತಪ್ಪಲ್ಲ ನನಗೆ ಎನ್ನುವ ಹಾಗೆ ಇತ್ತು ಸಾಮ್ರಾಟ್ನ ಎಕ್ಸ್ಪ್ರೆಷನ್. ನೋಡಿ ಪ್ಲೀಸ್, ನಮಗೂ ಪರ್ಸನಲ್ ಲೈಫ್ ಅನ್ನೋದು ಇದೆ, ಸೊ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಎಂದು ಆದಷ್ಟು ಸಮಾಧಾನವಾಗಿಯೇ ಹೇಳಿದನು. ಆದರೆ ಅದನ್ನು ಅರ್ಥ ಮಾಡಿಕೊಳ್ಳುವ ಪರಿಸ್ಥಿತಿಯಲ್ಲಿ ಯಾರೂ ಇರಲಿಲ್ಲ. ಸಾಮ್ರಾಟ್ ಬಂದ ಎನ್ನುವ ವಿಷಯ ಗೊತ್ತಾಗುತ್ತಿದ್ದ ಹಾಗೆ ಚೇತನ್ ಕೂಡ ಅಲ್ಲಿಗೆ ಓಡಿ ಬಂದಿದ್ದನು. ಚೇತನನ್ನು ನೋಡಿದ ಸಾಮ್ರಾಟ್ ಏನೋ ಇದು ಎನ್ನುವ ಹಾಗೆ ಮುಖ ಮಾಡಿದಾಗ, ಸಾರಿ ಕಣೋ ಎನ್ನುವ ಹಾಗೆ ಮುಖ ಮಾಡಿದ ಚೇತನ್ ಅವರೆಲ್ಲರನ್ನು ಸಾಮ್ರಾಟ್ನಿಂದ ದೂರ ಸರಿಸಿ, ನೋಡಿ ಆ್ಯಕ್ಟರ್ಸ್ಗಳಿಗೂ ಪರ್ಸನಲ್ ಲೈಫ್ ಅನ್ನೋದು ಇರುತ್ತೆ, ಪ್ಲೀಸ್ ಅರ್ಥ ಮಾಡಿಕೊಳ್ಳಿ, ಅಭಿಮಾನ ಇದ್ದರೆ ದೂರದಿಂದಲೇ ನೋಡಿ ಖುಷಿ ಪಡಿ, ಅದನ್ನು ಬಿಟ್ಟು ಹೋದ ಕಡೆ ಎಲ್ಲ ತೊಂದರೆ ಕೊಡೋದು ಸರಿಯಲ್ಲ, ಇನ್ನೇನು ಪಾರ್ಟಿ ಶುರುವಾಗುತ್ತೆ, ಪ್ಲೀಸ್ ನಿಮ್ಮ ಜಾಗದಲ್ಲಿ ಕುಳಿತು ಪಾರ್ಟಿನ ಎಂಜಾಯ್ ಮಾಡಿ ಎಂದು ಹೇಳಿ ಅವರಿಂದ ಸಾಮ್ರಾಟ್ನನ್ನು ಬಿಡಿಸಿಕೊಂಡು ಬಂದಿದ್ದ. ಅಲ್ಲಿಂದ ಕರೆದುಕೊಂಡು ಬಂದ ಮೇಲೆ ಒಂದು ಸಪರೇಟ್ ಟೇಬಲ್ ಮೇಲೆ ಕುಳಿತುಕೊಂಡರು. ಅಲ್ಲಿಗೆ ಸಿರಿ ಸಹ ಬಂದು ಕುಳಿತುಕೊಂಡಾಗ, ಇಷ್ಟು ಹೊತ್ತು ಎಲ್ಲಿಗೆ ಹೋಗಿದ್ದೆ ಎಂದು ಕೇಳಿದ ಸಾಮ್ರಾಟ್. ಅವಳು ತನ್ನ ಜೊತೆ ಬರದಿದ್ದನ್ನು ನೋಡಿ, ಅದು ಸಾಮ್ರಾಟ್, ನನ್ನ ಪರಿಚಯವನ್ನು ಇನ್ನೂ ನೀವು ಜನಗಳಿಗೆ ಮಾಡಿಸಿಲ್ಲ ಅಲ್ವಾ, ಸೊ ಈಗ ನಿಮ್ಮ ಜೊತೆಗೆ ನಾನು ಬಂದರೆ ಸುಮ್ಮನೆ ನಾನು ಯಾರು ಅನ್ನೋ ಪ್ರಶ್ನೆ ಕೇಳಿ ನಿಮಗೆ ಕಿರಿಕಿರಿ ಮಾಡ್ತಾರೆ ಅಂತ ನಿಮ್ಮಿಂದ ಸ್ವಲ್ಪ ದೂರದಲ್ಲಿ ಬಂದೆ ಅಷ್ಟೆ ಎಂದು ಅವನಿಗೆ ಉತ್ತರಿಸಿ, ಅನನ್ಯ ಹಾಗೂ ಪಾಪು ಎಲ್ಲಿದೆ ಎಂದು ಚೇತನನ್ನು ಕೇಳಿದಳು. ಆ ಸೈಡ್ ಸ್ಟೇಜ್ ಕೆಳಗೆ ಇದ್ದಾರೆ ನೋಡಿ ಎಂದು ಹೇಳಿದಾಗ, ಸರಿ ನೀವಿಬ್ಬರು ಮಾತಾಡ್ತಾ ಕೂತಿರಿ, ನಾನು ಅವರನ್ನು ಮಾತನಾಡಿಸಿ ಬರುತ್ತೀನಿ ಎಂದು ಹೇಳಿ ಎದ್ದು ಹೋದ ಸಿರಿಯನ್ನು ನೋಡಿ, ಇನ್ನು ಎಷ್ಟು ದಿನ ಎಂದು ಕೇಳಿದ್ದ ಸಾ ಚೇತನ್ ಸಾಮ್ರಾಟ್ ಹತ್ತಿರ. ಏನು ಅವನ ಮಾತಿನ ಅರ್ಥ ತಿಳಿಯದೆ ಕೇಳಿದ ಸಾಮ್ರಾಟ್.
ನಿನ್ನ ಮನಸ್ಸಿನಲ್ಲಿ ಇರೋ ಪ್ರೀತಿನ ಸಿರಿ ಅವರ ಬಳಿ ಹೇಳಿಕೊಳ್ಳೋಕೆ ಇನ್ನೂ ಎಷ್ಟು ದಿನ ಬೇಕು ನಿನಗೆ? ನೋಡು, ತನ್ನ ಗಂಡನ ಜೊತೆ ರಾಜಾರೋಷವಾಗಿ ತಾನು ಬರೋಕ್ಕೂ ಹಿಂದು ಮುಂದು ನೋಡೋ ಹಾಗೆ ಮಾಡಿದ್ದೀಯ. ಮದುವೆ ಆಗಿದ್ದರೂ ನಾಲ್ಕು ಜನರ ಎದುರು ಇವರೇ ನನ್ನ ಗಂಡ ಅಂತ ಸ್ವತಂತ್ರವಾಗಿ ಹೇಳಿಕೊಳ್ಳೋ ಅವಕಾಶ ಕೂಡ ಕೊಟ್ಟಿಲ್ಲ ನೀನು. ಈಗ ಅವರು ನಮ್ಮ ಮುಂದೆ ಏನೂ ಆಗಿಯೇ ಇಲ್ಲ ಅನ್ನುವ ಹಾಗೆ ನಾರ್ಮಲ್ ಆಗಿಯೇ ಹೇಳಿ ಹೋದರು. ಆದರೆ ಅವರ ಮನಸ್ಸಿನಲ್ಲಿ ಇದರ ಬಗ್ಗೆ ನೋವು ಇದ್ದೇ ಇರುತ್ತೆ ಕಣೋ. ಇದು ಯಾಕೆ ನಿನಗೆ ಅರ್ಥ ಆಗ್ತಾ ಇಲ್ಲ? ಅವರೇ ನಿನ್ನ ಹೆಂಡತಿ ಅಂತ ಮನಸಾರೆ ಒಪ್ಪಿಕೊಂಡ ಮೇಲೆ ಅವರಿಗೆ ಆ ವಿಷಯ ತಿಳಿಸಿ ಎಲ್ಲರಿಗೂ ಪರಿಚಯ ಮಾಡಿಕೊಡೋಕೆ ಏನು ಕಷ್ಟ ನಿನಗೆ ಎಂದು ಕೇಳಿದ ಚೇತನ್. ಸಾಮ್ರಾಟ್ಗೆ ಸಿರಿಯ ಮೇಲೆ ಪ್ರೀತಿ ಆಗಿದೆ ಅನ್ನೋದು ಗೊತ್ತಾಗುತ್ತಿದ್ದ ಹಾಗೆ ಅವನೇ ಚೇತನ್ ಹತ್ರ ಎಲ್ಲವನ್ನೂ ಹೇಳಿಕೊಂಡಿದ್ದ. ಅವನ ಮಾತು ಕೇಳಿ ನಿಟ್ಟುಸಿರು ಬಿಟ್ಟವನು, ಕಷ್ಟ ಅಂತ ಏನಿಲ್ಲ ಕಣೋ, ಒಂದು ಒಳ್ಳೆ ದಿನಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಷ್ಟೆ. ಆ ಒಳ್ಳೆ ದಿನ ಯಾವಾಗ ಬರುತ್ತೆ? ನನಗೇನೋ ನೀನು ತಡ ಮಾಡ್ತಾ ಇದ್ದೀಯಾ ಅನಿಸುತ್ತೆ. ಸಮಯ ಸಂದರ್ಭ ಯಾವಾಗಲೂ ಒಂದೇ ಥರ ಇರಲ್ಲ ಸಾಮ್ರಾಟ್. ಪ್ರೀತಿ ಹುಟ್ಟಿದಾಗಲೇ ಹೇಳಿಕೊಂಡರೆ ಅದಕ್ಕೊಂದು ಬೆಲೆ. ಅದು ಕೈ ತಪ್ಪಿ ಹೋಗೋಕ್ಕೂ ಮುಂಚೆ ಅವರಿಗೆ ನಿನ್ನ ಪ್ರೀತಿನ ಹೇಳಿಕೊ. ಏನೇನೋ ಹೇಳ್ಬೇಡ, ಸುಮ್ಮನಿರೋ. ನಾನೇನು ಬೇಕು ಅಂತ ಸುಮ್ಮನೆ ಇಲ್ಲ. ಇಡೀ ಜಗತ್ತಿಗೆ ಇವಳೇ ನನ್ನ ಹೆಂಡತಿ ಅಂತ ಪರಿಚಯ ಮಾಡಿಕೊಡೋ ಆ ಮೂಮೆಂಟ್ ತುಂಬ ಸ್ಪೆಷಲ್ ಆಗಿರಬೇಕು. ಅದು ಅವಳ ಜೀವನ ಪೂರ್ತಿ ನೆನಪಿಟ್ಟುಕೊಳ್ಳೋ ಹಾಗೆ ಇರಬೇಕು ಎಂದು ಹೇಳಿದ ಸಾಮ್ರಾಟ್ ಮಾತನ್ನು ಕೇಳಿ, ಏನೋ ಪ್ಲಾನ್ ಮಾಡಿದ್ದೀಯಾ ಎಂದು ಕುತೂಹಲದಲ್ಲಿಯೇ ಕೇಳಿದ. ಮುಂದಿನ ತಿಂಗಳು ನಮ್ಮಿಬ್ಬರ ಫಸ್ಟ್ ಇಯರ್ ಆ್ಯನಿವರ್ಸರಿ ಇದೆ ಕಣೋ. ಅವತ್ತಿನ ದಿನಾನೇ ಅವಳಿಗೆ ಪ್ರಪೋಸ್ ಮಾಡಿ ಇಡೀ ಮೀಡಿಯಾದವರೆಲ್ಲರನ್ನು ಕರೆಸಿ ಅಂದಿನ ದಿನಾನೇ ಎಲ್ಲರಿಗೂ ಪರಿಚಯ ಮಾಡಿಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅವತ್ತಿನ ದಿನ ನನ್ನ ಹೆಂಡತಿಯ ಕಣ್ಣಲ್ಲಿ ಕಾಣೋ ಆ ಖುಷಿನ ನಾನು ನೋಡಬೇಕು. ಆ ಮೂಮೆಂಟ್ ನಮ್ಮ ಇಡೀ ಜೀವನ ನೆನಪಿನಲ್ಲಿ ಇರೋ ಹಾಗೆ ಸರ್ಪ್ರೈಸ್ ಕೊಡ್ತೀನಿ ಎಂದು ಉತ್ಸಾಹದಲ್ಲಿ ಹೇಳಿದವನ ಮಾತು ಕೇಳಿ ಚೇತನ್ಗೂ ಖುಷಿಯಾಯಿತು. ಸದ್ಯ ಈಗಲಾದರೂ ನಿಮ್ಮಿಬ್ಬರ ಮಧ್ಯೆ ಎಲ್ಲವೂ ಸರಿ ಹೋಗುತ್ತಿದೆಯಲ್ಲ, ಅದೇ ಖುಷಿ ಎಂದು ಹೇಳಿ, ಸರಿ ಬಾ, ಎಲ್ಲ ಗೆಸ್ಟ್ಗಳನ್ನು ಬಂದಾಯಿತು, ಕೇಕ್ ಕಟ್ ಮಾಡಿಸೋಣ ಎಂದು ಸಾಮ್ರಾಟ್ನನ್ನು ಸ್ಟೇಜ್ ಮೇಲೆ ಕರೆದುಕೊಂಡು ಹೊರಟನು. ಅನನ್ಯ ಸಹ ಸಿರಿಯನ್ನು ಕರೆದುಕೊಂಡು ಸ್ಟೇಜ್ ಮೇಲೆ ಬಂದಿದ್ದಳು. ನಂತರ ಚೇತನ್ನ ಪುಟ್ಟ ಮಗನ ಕೈ ಹಿಡಿದು ಅನನ್ಯ ಹಾಗೂ ಚೇತನ್ ಇಬ್ಬರು ಸೇರಿ ಕೇಕ್ ಕಟ್ ಮಾಡಿದರೆ ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಅವನ ಮಗನಿಗೆ ಹರಸಿದರು. ಸಾಮ್ರಾಟ್ ಸಹ ತಾನು ತಂದಿದ್ದ ಗಿಫ್ಟನ್ನು ಕೊಟ್ಟು ಮಗುಗೆ ವಿಶ್ ಮಾಡಿ ಕೇಕ್ ತಿನ್ನಿಸಿದರೆ ಸಿರಿಯು ಸಹ ಹಾಗೆ ಮಾಡಿದ ನಂತರ ಎಲ್ಲರೂ ಫೋಟೋ ಕೂಡ ಕ್ಯಾಮರಾದಲ್ಲಿ ಸೆರೆಯಾಗಿತ್ತು. ನಂತರ ಮಿಕ್ಕ ಗೆಸ್ಟ್ಗಳು ಸಹ ಒಬ್ಬೊಬ್ಬರೇ ಬಂದು ಗಿಫ್ಟ್ ಕೊಟ್ಟು ವಿಶ್ ಮಾಡಿ ಫೋಟೋ ತೆಗೆಸಿಕೊಂಡು ಹೋಗುತ್ತಿದ್ದರು. ಸಿರಿ ಹಾಗೂ ಸಾಮ್ರಾಟ್ ಸ್ವಲ್ಪ ಸಮಯದ ನಂತರ ಅವರ ಜೊತೆಯಲ್ಲಿಯೇ ಇದ್ದು ನಂತರ ಊಟ ಮುಗಿಸಿ ಮನೆಗೆ ಬರುವಷ್ಟರಲ್ಲಿ ತಡರಾತ್ರಿಯಾಗಿತ್ತು.